Hi, ರಾಕ್ಷಸರು ಮತ್ತು ಗಂಧರ್ವರು ಅನ್ನೋ ಟಾಸ್ಕ್ ಮತ್ತೆ ಶುರುವಾಗಿದೆ. ಮತ್ತೆ ಶುರುವಾಗಿದೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮಧ್ಯಾಹ್ನದಿಂದ ಯಾರೂ ಆಡ್ತಾ ಇರಲಿಲ್ಲ ಈ ಟಾಸ್ಕ್ನ. ಮೇ ಬಿ ಸಮ್ ಏನೋ ಒಂದು ಆರ್ಗ್ಯುಮೆಂಟ್ಸ್ ಆಗಿರಬೇಕು ಎರಡು ಟೀಮಲ್ಲಿ. ಸಂಗೀತ ಅವ್ರ ಹತ್ರನೂ ಒಂದು ಒಂದಿಷ್ಟು ವ್ಯಾಲಿಡ್ ಪಾಯಿಂಟ್ಸ್ ಮುಂಜಾನೆಯಿಂದ ಅವ್ರ ತಲೆಯಲ್ಲಿ ಕೊರಿತಾ ಇತ್ತು ಅನಿಸುತ್ತೆ. ಅದನ್ನು ಅವರು ಡಿಸ್ಕಷನಲ್ಲಿ ಇಟ್ಟಾಗ ಸಮ್ ಆರ್ಗ್ಯುಮೆಂಟ್ಸ್ ಆಯಿತು ಅನಿಸುತ್ತೆ ಅಲ್ಲಿ. ಸೊ ಅದಾದ ನಂತರ ಲೈವ್ ಕೂ ಫುಲ್ ಟ್ರಿಮ್ ಆಗಿದೆ. ಲೈವ್ ಮತ್ತೆ ಬೆ ಹಳೆ ವಿಡಿಯೋನೇ ಟೆಲಿಕಾಸ್ಟ್ ಮಾಡಿದ್ದಾರೆ. ಸೊ ಸಮ್ವೇರಲ್ಲಿ ದೊಡ್ಡ ರಾದಂತ ಆಗಿದೆ ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ಅದಾದ ತಕ್ಷಣವೇ ಲೈವ್ ಮತ್ತೆ ಶುರುವಾದಾಗ ಎಲ್ಲರ ಮುಖದಲ್ಲೂ ಸ್ಯಾಡ್ನೆಸ್ ಇತ್ತು. ಆ್ಯಂಡ್ ಇಲ್ಲಿ ಸಂಗೀತ ಅವ್ರ ಹತ್ರ ಇರೋದು ವ್ಯಾಲಿಡ್ ಪಾಯಿಂಟ್ಸು, ಬಟ್ ಅದು ಎಷ್ಟರ ಮಟ್ಟಿಗೆ ಪರ್ಫೆಕ್ಟಾಗಿತ್ತು ಅಂತ ನಮಗೆ ಬಿಗ್ ಬಾಸ್ ವೀಕೆಂಡಲ್ಲೇ ಗೊತ್ತಾಗೋದು. ಆ್ಯಂಡ್ ಅವ್ರ ಹತ್ರ ಇರೋ ವ್ಯಾಲಿಡ್ ಪಾಯಿಂಟ್ಸ್ ಅಂದರೆ, ಗಂಧರ್ವರು ಪನಿಷ್ಮೆಂಟ್ನ ತಗೊಳ್ಬಾರ್ದು, ಬಟ್ ಬೇಡಿಕೆನ ಈಡೇರಿಸ್ಬೇಕು. ಅವರೇನಾದರೂ ಪನಿಷ್ಮೆಂಟು ಆರ್ಡ್ರ್ ಅಂತ ಕೊಡ್ತಾ ಇರುವಾಗ ಅದನ್ನು ನಾವು ವಿನಮ್ರತೆಯಿಂದ ಅಥವಾ ಪ್ರೀತಿಯಿಂದ ತಿರಸ್ಕಾರ ಮಾಡ್ಬೋದು ಅಥವಾ ಡಿಬೇಟ್ ಮಾಡ್ಬೋದು ಅನ್ನೋ ಒಂದು ವ್ಯಾಲಿಡ್ ಪಾಯಿಂಟ್ಸ್ ಇವ್ರ ಹತ್ರ ಇತ್ತು. ಗಂಧರ್ವರ ರೀತಿಯಲ್ಲಿ ನೋಡೋಕ್ಕೋದ್ರೆ ಅದು ಕರೆಕ್ಟಾಗಿತ್ತು. ಗಂಧರ್ವರ ಪ್ರಕಾರ ಅದು ಕರೆಕ್ಟ್ ಆದರೆ ರಾಕ್ಷಸರು ಕೂಡ ಕರೆಕ್ಟೇ ಇಲ್ಲ. ಅವ್ರು ಏನೇ ಮಾಡಿದ್ರು ಲಾಸ್ಟಲ್ಲಿ ಅವರು ರಾಕ್ಷಸರೇ. ಸೊ ರಾಕ್ಷಸರು ಏನೇ ಕೊಟ್ರು ನಾವು ಅದನ್ನು ಬೇಡಿಕೆ ಅಂತಲೇ ತಗೋಬೇಕಾಗತ್ತೆ. ಸೊ ಯಾರು ತಪ್ಪು ಯಾರು ಸರಿ ಅಂತ ಗೊತ್ತಿಲ್ಲ. ಆ್ಯಂಡ್ ಇವಾಗ ಮತ್ತೆ ಟಾಸ್ಕ್ ಶುರುವಾಗಿದೆ. ರಾಕ್ಷಸರು ಏನೇನು ಟಾರ್ಚರ್ ಕೊಡಬೇಕು, ಏನೇನು ಕೆಲಸ ತಗೋಬೇಕು ಎಲ್ಲನೂ ಕೊಡ್ತಾ ಇದ್ದಾರೆ, ರಿವೆಂಜ್ ತಗೊಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಸಂಗೀತ ಅವ್ರ ಪ್ಲ್ಯಾನ್ ಏನು ಅಂದರೆ, ಇವಾಗ ಇಷ್ಟೆಲ್ಲ ಆರ್ಗ್ಯುಮೆಂಟ್ಸ್ ಆದಾಗ ಪ್ಲ್ಯಾನ್ ಎ ವರ್ಕ್ ಆಗಲ್ಲ ಅಂದ್ಕೊಳ್ಳಿ, ಪ್ಲ್ಯಾನ್ ಬಿನ ಯೂಸ್ ಮಾಡಿಕೊಂಡು ರಾಕ್ಷಸರು ಏನೇನು ವರ್ಕ್ ಕೊಡ್ತಾರಲ್ಲ ಅದನ್ನು ತುಂಬ ಲೇಟಾಗಿ ಮಾಡೋದು. ಲೈಕ್ ಎಲ್ಲಾದರೂ ಹೋಗಿ ಏನಾದರೂ ತೊಗೊಂಬ ಅಂದರೆ ಸ್ಲೋ ವಾಕ್ ಮಾಡಿಕೊಂಡು ಸ್ಲೋ ಆಗಿ ಬರೋದು. ಸೊ ಈ ಥರ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಬಜಾರ್ ಆಗೋವರೆಗೂ ಈ ಥರನೇ ಮಾಡ್ತಾ ಇರ್ತಾರೆ. ಆ್ಯಂಡ್ ಇದನ್ನು ಡ್ರೋನು ಕೂಡ ಫಾಲೋ ಮಾಡ್ತಾ ಇದ್ದಾರೆ, ಆ್ಯಂಡ್ ತನಿಷಾ ಕೂಡ ಫಾಲೋ ಮಾಡ್ತಾ ಇದ್ದಾರೆ. ಸೊ ಈ ಥರ ಅವರು ಟೈಮ್ನ ವೇಸ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಥರ ಪ್ಲ್ಯಾನ್ ಹಾಕ್ಕೊಂಡು ವರ್ಕ್ ಮಾಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಇವರು ಸಕ್ಸಸ್ಫುಲ್ ಆಗ್ತಾರೆ ಆ ಗಂಧರ್ವ ಕ್ಯಾರೆಕ್ಟ್ರಲ್ಲಿ ಅಂತ ವೇಟ್ ಮಾಡಿ ನೋಡಬೇಕು ಎಪಿಸೋಡಲ್ಲಿ. ಆ್ಯಂಡ್ ಇದಾದ ನಂತರ I think ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಟಾಸ್ಕ್ ಶುರುವಾಗುತ್ತೆ ಅನಿಸುತ್ತೆ. ಅದು ಫೈನಲ್ ಟಾಸ್ಕ್ ಅನಿಸುತ್ತೆ. ಸೊ ಅದನ್ನು ಯಾರು ವಿನ್ ಆಗ್ತಾರೆ, ಅವರು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಸೆಲೆಕ್ಷನ್ ಆಗ್ತಾರೆ ಅಥವಾ ಬಿಗ್ ಬಾಸ್ ಮತ್ತೆ ಸ್ನೇಹಿತವ್ರಿಗೆ ಹೇಳ್ಬೋದು, ಅವ್ರಿಗಂದರೆ ಡಬಲ್ ಪವರ್ ಇದೆ. ಸೊ ಇಷ್ಟೆಲ್ಲ ಲೈವ್ ಅಪ್ಡೇಟು. ಸೊ ನೆಕ್ಸ್ಟ್ ಏನಾಗುತ್ತೆ ಅನ್ನೋದು ಮತ್ತೆ ನೋಡೋಣ. And bye, take care.